ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ದಲಿತರಿಗಷ್ಟೇ ಸೀಮಿತವಲ್ಲ, ಅವರು ದೇಶದ 140 ಕೋಟಿ ಜನರ ಆಸ್ತಿಯಾಗಿದ್ದಾರೆ. ಈ ಜನಕ್ಕಾಗಿ ಅವರು ಮಾಡಿರುವ ತ್ಯಾಗ ಸಾಕಷ್ಟಿದೆ. ಆದರೆ ಅವರ ತ್ಯಾಗವನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಅಂಬೇಡ್ಕರ್ ಅವರನ್ನು ಹೆಜ್ಜೆ ಹೆಜ್ಜೆಗೂ ಅವಮಾನಿಸಿದ್ದು ಕಾಂಗ್ರೆಸ್ ಪಕ್ಷ ಎಂದು ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಆರೋಪಿಸಿದರು. Kalburgi ಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬಾಬಾ ಸಾಹೇಬ್ ಅವರನ್ನು ಮಾನಸಿಕವಾಗಿ ಹಿಂಸೆ ನೀಡಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತೆ ಮಾಡಿದ್ದು ಕಾಂಗ್ರೆಸ್. ಅವರನ್ನು ರಾಜ್ಯಸಭೆಗೆ ಆಯ್ಕೆ ಮಾಡುವಾಗ ಮುಂದೆ ನಿಂತು ಸೋಲಿಸಿದ್ದು ಮಾಜಿ ಪ್ರಧಾನಿ ನೆಹರು. ಬಾಬಾ ಸಾಹೇಬರು ನಿಧನರಾದಾಗ ಅವರ ಪಾರ್ಥಿವ ಶರೀರದ ಅಂತ್ಯಕ್ರಿಯೆಗೆ ದೆಹಲಿಯಲ್ಲಿ ಜಾಗ ನೀಡಲಿಲ್ಲ. ಅವರ ಪಾರ್ಥಿವ ಶರೀರ ಮುಂಬೈಗೆ ತರಲು ಹಣದ ವ್ಯವಸ್ಥೆ ಸಹ ಮಾಡಿರಲಿಲ್ಲ. ಅಷ್ಟೇ ಯಾಕೆ, ಚುನಾವಣೆಯಲ್ಲಿ ಅಂಬೇಡ್ಕರ್ ಅವರನ್ನು ಸೋಲಿಸಿದವರಿಗೆ ಪದ್ಮಭೂಷಣ ಪ್ರಶಸ್ತಿ ನೀಡಿದೆ, ಆದ್ರೆ ಅಂಬೇಡ್ಕರ್ ಅವರಿಗೆ ನೀಡಲಿಲ್ಲ ಏಕೆ ಎಂದು ಪ್ರಶ್ನಿಸಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಧನವಾಗಿ 30 ವರ್ಷಗಳಾದ್ರೂ ರಾಜ್ಯಸಭೆಯಲ್ಲಿ ಅವರ ಭಾವಚಿತ್ರ ಹಾಕಿರಲಿಲ್ಲ. ದೇಶದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಸೇರಿದಂತೆ ಅವರ ಜನ್ಮಸ್ಥಳ, ಅವರ ವಾಸವಿದ್ದ ಮನೆ, ನಾಗಪುರದ ದೀಕ್ಷಾಭೂಮಿ, ಮುಂಬೈನ ಚೈತನ್ಯ ಭೂಮಿ, ಇಂಟರ್ನ್ಯಾಷನಲ್ ಸ್ಟಡಿ ಸೆಂಟರ್ ಸೇರಿದಂತೆ ಹಲವಾರು ಸ್ಮಾರಕಗಳನ್ನು ಮಾಡಿದ್ದು ಬಿಜೆಪಿ ಪಕ್ಷ ಎಂದರು. ಸಂಸತ್ನಲ್ಲಿ ಅಮಿತ್ ಶಾ ಅವರು ಬಾಬಾ ಸಾಹೇಬರ ಕುರಿತು ಮಾತನಾಡಿದ್ದನ್ನ ಪೂರ್ಣ ಕೇಳದೆ ಕೇವಲ 7 ಸೆಕೆಂಡಿನ ವಿಡಿಯೋನ ಕಾಪಿ ಪೇಸ್ಟ್ ಮಾಡಿ ದೇಶದಲ್ಲಿ ಬಿಜೆಪಿ ಬಗ್ಗೆ ವಿರೋಧ ಕಟ್ಟುವ ಕೆಲಸ ಮಾಡುತ್ತಿರುವುದು ಸರಿಯಲ್ಲ. ದೇಶದ ಜನ ಜಾಣರಿದ್ದಾರೆ, ಯಾವುದು ಸುಳ್ಳು ಯಾವುದು ಸತ್ಯ ಎಂಬುದನ್ನ ಅವರಿಗೆ ಗೊತ್ತಿದೆ.
ಅವರು 140 ಕೋಟಿ ಜನರ ಭವಿಷ್ಯವನ್ನು ಸುರಕ್ಷತೆಯಲ್ಲಿ ಇಟ್ಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಪ್ರತಿಯೊಬ್ಬರಿಗೆ ಇವತ್ತು ಅಭಿಮಾನ ಇದೆ. ವಿಶೇಷವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ, ನಮ್ಮ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅನೇಕ ಅನೇಕ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ, ಮಾಡ್ತೀವಿ ಮುಂದೆ. ಇವತ್ತು ಇತ್ತೀಚಿನ ದಿನಗಳಲ್ಲಿ ಜೀವನ ಪರ್ಯಂತ ಕಾಂಗ್ರೆಸ್ ಪಾರ್ಟಿ ಬಲಿಷ್ಠ ಇದ್ದಾಗ ಹಿಂದೆ ಯಾವಾಗಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಗೌರವ ತೋರಿಸಿದ್ದು ಕಾಂಗ್ರೆಸ್ ಪಾರ್ಟಿ. ಇವತ್ತು ನಿಮಗೆ ಗೊತ್ತಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೆಂಬರ್ ಆಫ್ ಪಾರ್ಲಿಮೆಂಟ್ದಿಂದ ರಾಜೀನಾಮೆ ಕೊಡಲಿಕ್ಕೆ ನಿರ್ಧಾರ ಮಾಡಿದ್ರು.
ರಿಸಿಗ್ನೇಷನ್ ಲೆಟರ್ ರೆಡಿ ಮಾಡಿದ್ರು. ಅದನ್ನು ಸಾಂಪ್ರದಾಯಿಕವಾಗಿ ಪಾರ್ಲಿಮೆಂಟಲ್ಲಿ ಮಾತಾಡಬೇಕು, ಮಾತಾಡಲಿಕ್ಕೆ ಅವಕಾಶ ಕೇಳಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ರಾಜೀನಾಮೆ ಲೆಟ್ರನ್ನು ಓದಲಿಕ್ಕೆ ಅವಕಾಶ ಮಾಡಿಕೊಡಲಿಲ್ಲ ಅವತ್ತಿನ ಸರ್ಕಾರ. ಆ ರಿಸಿಗ್ನೇಷನ್ ಲೆಟ್ರಲ್ಲಿ ಏನಿದೆ ಇನ್ನೂವರೆಗೆ ಅವರು ಬಹಿರಂಗ ಮಾಡಲಿಲ್ಲ. ನಮ್ಮ ಸಿದ್ಧಾಂತ ಬೇರೆ, ಕಾಂಗ್ರೆಸ್ ಪಾರ್ಟಿ ಸಿದ್ಧಾಂತ ಬೇರೆ. ಈಗ ನಾವು ಮನೆ ಮನೆಗೆ ಪ್ರತಿಯೊಬ್ಬರಿಗೆ ನಾವೆಲ್ಲರೂ ಹೇಳಬೇಕಾಗ್ತದ, ಭಾರತೀಯ ಜನತಾ ಪಾರ್ಟಿ ಸಿದ್ಧಾಂತ ಏನಪ್ಪ ಅಂತಂದ್ರೆ ನೇಷನ್ ಫಸ್ಟ್, ಕಾಂಗ್ರೆಸ್ ಅವ್ರದ್ದು ಫ್ಯಾಮಿಲಿ ಫಸ್ಟ್, ತಮ್ಮ ಮನೆತನ ಫಸ್ಟ್, ತಮ್ಮ ಚಾಪುರುಷಿ ಮಾಡೋರಿಗೆ ಫಸ್ಟ್. ಇವತ್ತು ಕಾಂಗ್ರೆಸ್ ಪಾರ್ಟಿ ಎಷ್ಟು 400 ಸೀಟ್ ಗೆದ್ದೆ 3/4 ಮೆಜಾರಿಟಿ ಇತ್ತು. ಇವತ್ತು 40 ಇಳಿತು, 44ಕ್ಕೆ. ಈಗ ಅಪಪ್ರಚಾರ ಮಾಡಿ, ಫಾಲ್ಸ್ ನ್ಯಾರೇಟಿವ್ ಮಾಡಿ, ಭಾಳ ಕಷ್ಟಪಟ್ಟು ಎಲ್ಲರೂ ಒಂದಾಗಿ 100ಕ್ಕೆ ಮುಟ್ಟಾರ. 100ಕ್ಕೆ ಮುಟ್ಟಾರ. ಅವ್ರೇನು ತಿಳಿದ್ರೆ ನಾವು ಪೂರಾ ಗೆದ್ದುಬಿಟ್ಟು ಅಂತ ಅನ್ಲಿಕತ್ತಾರೆ. ಇದು ಸಾಧ್ಯ ಇಲ್ಲ. ನಮ್ಮ ಜನರಿಗೆ ಹುಚ್ಚು ಮಾಡುವ ದಿನಗಳು ಹೋದು. ನಮ್ಮ ಜನರು ಭಾಳ ಹುಷಾರಾಗ್ಯಾರ. ಸುಳ್ಳು ಹೇಳಿ ಜನರಿಗೇನ ತಲೆ ತಿರುಗಿಸೋದು, ಸುಳ್ಳು ಹೇಳಿ ಫಾಲ್ಸ್ ನ್ಯಾರೇಟಿವ್ ಮಾಡೋದು, ಇದು ಜನರಿಗೆ ಗೊತ್ತದ. ಇವತ್ತು ಭಾಳ ನೋವಿನ ದುಃಖದಿಂದ ಹೇಳ್ಬೇಕಾಗ್ತದೆ. ಪಾರ್ಲಿಮೆಂಟ್ ಹೌಸಿನಲ್ಲಿ ಸಂವಿಧಾನ ಬಗ್ಗೆ ಡಿಸ್ಕಷನ್ ಮಾಡುವಾಗ 1.5-2 ತಾಸು, ನಿಯರ್ಲಿ 1.5 to 2 hours Amit Shah ಅವ್ರು ಮಾತಾಡ್ಯಾರ. ತಾಸು 2 ತಾಸು ಅಮಿತ್ ಶಾ ಅವ್ರು 1.5 ತಾಸು ಅಮಿತ್ ಶಾ ಅವ್ರು ಮಾತಾಡ್ಯಾರ. ಏನೇನು ಮಾತಾಡಿ ಎಲ್ಲ ಬಿಟ್ಟು 11 ಸೆಕೆಂಡ್ ಅದನ್ನು ಪೂರ್ತಿ ಮಾತು ಕೇಳಿಲ್ಲ. 11 ಸೆಕೆಂಡ್ ಮಾತಾಡಿದ್ದನ್ನು ಅದು ಒಂದೇ ಹೇಳಿ ತಿರುಚಿ ಇವತ್ತು ನಮ್ಮ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಜನರಿಗೆ ದ್ವೇಷ ಹುಟ್ಟುವಂಥ ಕೆಲಸ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ.
ಅಲ್ಲ, ನೀವು ಹೋರಾಟಗಾರರಿಗೆ ಹೇಳ್ಬೇಕಾಯ್ತು, ಹೋರಾಟಗಾರರಿಗೆ ಹೇಳ್ರಿ.
ಸರ್ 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 ಮುಗಿಸ್ಲಿ ಮುಗಿಸ್ಲಿ ಸರ್. ಅಲ್ಲ, ಮುಗಿಲಕ್ಕೆ ಅವಕಾಶ ಕೊಡ್ರಿ ನೀವು.
ನಮಗೆ ಗೊತ್ತದ.
ಅಲ್ಲ ಅಲ್ಲ, ಮುಗಿಸ್ಲಾಕ ಕೊಡ್ರಿ ನಮ್ಗೆ.
ಇವತ್ತು ಇವತ್ತು ಇವತ್ತು
ಅವ್ರು ಮಾತಾಡೋದು ಮುಗಿದ್ಮ್ಯಾಗ ನೀವು ಕೇಳಿ ಸರ್.
ಇವತ್ತು ಇದು ಕಾಂಗ್ರೆಸ್ ಮಾಡ್ತಾ ಇದೆ. ಅದಕ್ಕೆ ನಾವು ವಿನಂತಿ ಮಾಡ್ತೀವಿ, ನಿಮ್ಮ ಮುಖಾಂತರ ವಸ್ತುಸ್ಥಿತಿ ತಿಳ್ಕೊಳ್ಬೇಕು.
ಜನರಿಗೆ ಫ್ಯಾಕ್ಟ್ಗಳು ಹೇಳುವಂಥ ಕೆಲಸ ನಾವೆಲ್ಲ ಮಾಡ್ತೀವಿ. ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಪ್ರತಿಯೊಬ್ಬರಿಗೆ ಅವ್ರ ಬಗ್ಗೆ ಗೌರವ ಇದೆ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅವ್ರು ಇರದೇ ಇದ್ದರೆ ನಾವು ಯಾರೂ ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಹೋಗ್ತಿರ್ಲಿಲ್ಲ, ಇವತ್ತು ದೇಶ ಒಂದಾಗಿ ಇರ್ತಿದ್ದಿಲ್ಲ. ಜಗತ್ತಿನಲ್ಲಿ ದೊಡ್ಡ ಕಾನ್ಸ್ಟಿಟ್ಯೂಷನ್ ಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಭಾರತೀಯ ಜನತಾ ಪಾರ್ಟಿ ಭಾಳ ಕಾಂಗ್ರೆಸ್ಗೂ ಅವ್ರು ಏನೇನು ಅವ್ರ ಬಗ್ಗೆ ಅವ್ರ ಬಗ್ಗೆ ಏನೇನು ಅಪೋಸ್ ಮಾಡಿದ್ದು ಅದನ್ನು ಅವರಿಗೆ ಸೂರ್ಯಚಂದ್ರ ಈ ಭೂಮಿ ಇರೋರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಂದು ಮರಿಲಾರದಂಥ ಕೆಲಸ ನಮ್ಮ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ ಅಂಥೇಳಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.